ರಾಜ್ಯ ರಾಜಕಾರಣದಲ್ಲಿ, ಅದರಲ್ಲೂ ಈ ಸರ್ಕಾರದಲ್ಲಿ ಭಾರೀ ಬದಲಾವಣೆ ಆಗುವಂತ ನಿರೀಕ್ಷೆ ಇದೆ ಅಂತ ನಿರೀಕ್ಷಿಸ್ತಾ ಇದ್ದವರಿಗೆ ಇದೀಗ ಇನ್ನೊಂದು ಹೊಸ ಸುದ್ದಿ. ಸಿಎಂ ಸಿದ್ದರಾಮಯ್ಯ ರಾಷ್ಟ್ರ ರಾಜಕಾರಣಕ್ಕೆ ಎಂಟ್ರಿ ಆಗ್ತಾರಾ ಅನ್ನುವಂಥ ಕುತೂಹಲ, ಪ್ರಶ್ನೆ ಹುಟ್ಕೊಳ್ತಾ ಇದೆ. ಈಗಾಗಲೇ ಕಾಂಗ್ರೆಸ್ನಲ್ಲಿ ಎಲ್ಲವೂ ಸರಿ ಇಲ್ಲ, ಅಸಮಾಧಾನ ಇದೆ, ಭಿನ್ನಾಭಿಪ್ರಾಯ ಇದೆ, ಸರ್ಕಾರ ಪತನ ಆಗ್ಬಿಡತ್ತೆ, ಸಿಎಂ ಚೇಂಜ್ ಆಗ್ತಾರೆ, ಈ ಎಲ್ಲ ಸುದ್ದಿಗಳನ್ನ ನೀವು ನೋಡ್ತಾನೆ ಇದ್ದೀರಾ, ಗಮನಿಸ್ತಾನೆ ಇದ್ದೀರಾ. ಉಸ್ತುವಾರಿಯವರು ಬಂದಾಯ್ತು, ಮಾತುಕತೆ ನಡೆಸಾಯ್ತು, ಒಂದಷ್ಟು ಡೆವಲಪ್ಮೆಂಟ್ ಆಗ್ತಾ ಇದೆ. ಇದರ ಜೊತೆಗೆ ಹೊಸ ಸುದ್ದಿ, ಕಾಂಗ್ರೆಸ್ನಲ್ಲಿ ಒಂದು ಬದಲಾವಣೆ ಆಗಬಹುದು ಅನ್ನುವಂಥ ನಿರೀಕ್ಷೆ. ಅದು ಸಿಎಂ ಸಿದ್ದರಾಮಯ್ಯ ರಾಷ್ಟ್ರ ರಾಜಕಾರಣಕ್ಕೆ ಎಂಟ್ರಿ ಆಗ್ತಾರಾ ಅನ್ನೋ ಕುತೂಹಲ. ಅಂಥದ್ದೊಂದು ಪ್ರಯತ್ನ congress high command ಮಾಡ್ತಾ ಇದೆಯಾ? ಒಬಿಸಿ ರಾಷ್ಟ್ರೀಯ ಸಲಹಾ ಸಮಿತಿ ಅಧ್ಯಕ್ಷರನ್ನಾಗಿ ಮಾಡಿದ್ಯಾಕೆ? ಏನಾದ್ರೂ ಸ್ಟ್ರಾಟರ್ಜಿ, ಏನಾದ್ರೂ ಲೆಕ್ಕಾಚಾರ ಹಾಕೊಂಡೇನೆ ಒಬಿಸಿ ರಾಷ್ಟ್ರೀಯ ಸಲಹಾ ಸಮಿತಿ ಅಧ್ಯಕ್ಷರನ್ನಾಗಿ ಸಿದ್ದರಾಮಯ್ಯನವರನ್ನ ನೇಮಕ ಮಾಡಿದಾರ ಹೈಕಮಾಂಡ್ನ ನಾಯಕರು? ಸಮಿತಿಯಲ್ಲಿ 7 ಮಂದಿ ಮಾಜಿ ಮುಖ್ಯಮಂತ್ರಿಗಳಿದ್ದಾರೆ, 10 ಮಾಜಿ ಕೇಂದ್ರ ಸಚಿವರೂ ಇದ್ದಾರೆ. ಆದರೂ ಸಿದ್ದರಾಮಯ್ಯನವರಿಗೆ ಹೆಚ್ಚಿನ ಒತ್ತನ್ನು ನೀಡಲಾಗಿದೆ. ಸಿದ್ದರಾಮಯ್ಯನವರಿಗೆ ಪ್ರಮುಖವಾಗಿ ಮಣೆ ಹಾಕಿದ್ದಾರೆ. ಯಾಕಿರಬಹುದು ಅನ್ನೋ ಕುತೂಹಲದ ಜೊತೆಗೆ ಅನುಮಾನವೂ ಹುಟ್ಕೊಳ್ತಾ ಇದೆ. ಹಾಗಿದ್ರೆ ಇನ್ನು ಮುಂದೆ ಸಿದ್ದರಾಮಯ್ಯನವರು ರಾಷ್ಟ್ರ ರಾಜಕಾರಣಕ್ಕೆ ಎಂಟ್ರಿ ಆಗ್ತಾರಾ? ಆ ಥರದೊಂದು ಸುದ್ದಿ ಇದೀಗ ಸಿಕ್ಕಾಪಟ್ಟೆ ಚರ್ಚೆ ಕಾರಣವಾಗ್ತಾ ಇದೆ. ಈ ಹಿಂದೆನೂ ಕೂಡ ಸಾಕಷ್ಟು ಬಾರಿ ಈ ಮಾತುಗಳು ಬಂದಿದೆ. ಅಹಿಂದ ನಾಯಕ ಅಂತ ಅಂದಾಗ ರಾಷ್ಟ್ರ ಮಟ್ಟದಲ್ಲಿ ವರ್ಚಸ್ಸನ್ನ, ಹೆಗ್ಗಳಿಕೆಯನ್ನ, ಒಂದೊಳ್ಳೆ ಇಮೇಜ್ ಅನ್ನ ಇಟ್ಕೊಂಡಿರುವಂತ ನಾಯಕ ಅಂತ ಅಂದ್ರೆ ಅದು siddaramaiah ಅಂತ. ದಕ್ಷಿಣ ಭಾರತದಲ್ಲಿ ಅಹಿಂದ ನಾಯಕರಾಗಿ ಗುರುತಿಸಿಕೊಂಡಿರುವಂತ siddaramaiah ಕರ್ನಾಟಕಕ್ಕಷ್ಟೇ ಅಲ್ಲ, ಹಲವು ರಾಜ್ಯಗಳಿಗೂ ಸಿದ್ದರಾಮಯ್ಯನವರು ಹೆಸರುವಾಸಿ. ಉತ್ತರದ ಮಹಾರಾಷ್ಟ್ರದಲ್ಲೂ ಗುರುತಿಸಿಕೊಂಡಿದ್ದಾರೆ siddaramaiah. ಹೀಗಾಗಿ ಉತ್ತರ ಭಾರತಕ್ಕೂ ಹಿಂದುಳಿದ ನಾಯಕರನ್ನಾಗಿ ಬಿಂಬಿಸೋಕೆ ಪ್ಲಾನ್ ಅನ್ನ ಮಾಡ್ಲಾಗ್ತಾ ಇದೆಯಾ? ನಾನು ಈಗ ತಾನೇ ಹೇಳ್ತಾ ಇದ್ದೆ, ಸಿದ್ದರಾಮಯ್ಯನವರ ವರ್ಚಸ್ಸು ಅನ್ನೋದಿದೆಯಲ್ಲ ಅಥವಾ ಸಿದ್ದರಾಮಯ್ಯನವರ ಇಮೇಜ್ ಅನ್ನೋದಿದೆಯಲ್ಲ, ಅದು ಕರ್ನಾಟಕಕ್ಕೆ ಮಾತ್ರ ಸೀಮಿತವಾಗಿಲ್ಲ ಅನ್ನೋದನ್ನ ಈ ಹಿಂದೆ ಕೂಡ ಕಾಂಗ್ರೆಸ್ನ ಕೆಲವರು ನಾಯಕರು ಹೇಳಿದ್ದೆ. ಅದರಲ್ಲೂ ಗ್ಯಾರಂಟಿ ಯೋಜನೆಗಳು ಜಾರಿಗೆ ಬಂದ ಮೇಲೆ ಸಿದ್ದರಾಮಯ್ಯನವರು ಸಿಕ್ಕಾಬಟ್ಟೆ ಫೇಮಸ್ ಆಗಿದ್ದಾರೆ. ಅಹಿಂದ ಅಂತ ಬಂದಾಗ, ಅಹಿಂದ ನಾಯಕ ಅಂತ ಬಂದಾಗ ಸಿದ್ದರಾಮಯ್ಯನವರು ಮುಂಚೂಣಿಯಲ್ಲಿ ನಿಂತ್ಕೊಳ್ತಾರೆ. ಬೇರೆ ಎಲ್ಲರಿಗೂ ಹೋಲಿಸ್ಕೊಂಡ್ರೆ ಅಹಿಂದ ನಾಯಕ ಅನ್ನುವಂಥ ಆ ಒಂದು ಲೇಬಲ್ ಏನಿದೆ ಅದು ಸಿದ್ದರಾಮಯ್ಯನವರಿಗೆ ಬಹಳ ಚೆನ್ನಾಗಿ ಸೂಟ್ ಆಗುತ್ತೆ. ಮತ್ತು ಕೇವಲ ಅವರ ಇಮೇಜ್ ಆಗಿರ್ಬೋದು, ಅವರ ವರ್ಚಸ್ ಆಗಿರ್ಬೋದು, ಕರ್ನಾಟಕದ ಸಿಎಂ ಅಂತ ಕರ್ನಾಟಕಕ್ಕೆ ಮಾತ್ರ ಸೀಮಿತವಾಗಿಲ್ಲ, ಮಹಾರಾಷ್ಟ್ರದಲ್ಲೂ ಕೂಡ ಸಿದ್ದರಾಮಯ್ಯನವರು ಫೇಮಸ್ ಆಗಿದ್ದಾರೆ. ಹಾಗಾಗಿ ಕಾಂಗ್ರೆಸ್ನ ಸಂಘಟನೆಗೆ